ಅಬ್ಬಬ್ಬಬ್ಬ, ಸೂರ್ಯ ಯಾವ ಕಡೆ ಹುಟ್ಟಿದಾನ ಏನೋ ಇವತ್ತು? ಯಾಕೆ ಜಂಗಂತಿ? ಹೋದ್ರಪ್ಪ ಹೋದ್ರಿ, ಆತಾತು ಹೋದ್ರಿ. ಅವ್ರಿಕಾಳು ಹರಿಯಕಂತ ಇತ್ಲಕ್ ಹೊಂಟಿದ್ನಿ, ಹಂಗ ಓದ್ಕೊಂಡ್ ಕುಂತಿದ್ರಲ್ಲ ಯಾಕ? ನೀನಂತೂ ಬುಕ್ ಹಿಡಿಯಂಗಿಲ್ಲಲ್ಲ, ಯಾಕ ಒಳ್ಳೆ ಓದ್ಕೊಂಡ್ ಕುಂತಿಯಲ್ಲ, ಅದಕ್ಕೆ ಹಂಗನ್ನಪ್ಪ. ಓದ್ಕೋ ಓದ್ಕೋ, ಚಲೋ ಹೊತ್ನಾಗ ಓದ್ಕೋ, ಸಾಲಿಗೆ ಫಸ್ಟ್ ಬರ್ಬೇಕು ನೋಡಿ ನೀನು. ಅಜ್ಜಿ, ನಾವಿಬ್ರು ಚಲೋ ಓದ್ತೇವೆ ಅಜ್ಜಿ. ಆತ್ರಪ್ಪ, ಹೋದ್ರಿ ಹೋದ್ರಿ, ಚೆನ್ನಾಗಂಗ ಓದು. ದೌಡು ಅವ್ರಿಕಾಳು ಸೋಸ್ಕೊಂಬಂದು ಕೊಡ್ತಾನೆ ಅವ್ವ. ಅವ್ರಿಕಾಳು ಪಲ್ಯ ರೊಟ್ಟಿ ಅದನ್ನ ಮಾಡ್ತಾಳೆ, ಜಳಕ ಮಾಡಿ ತಯಾರಾಗಿ ರೊಟ್ಟಿ ಪಲ್ಯ ತಿಂದು ಹೋಗುವಂತೆ ಅಂತ. ಏನೇನು ಬರೆಯೋದೈತಿ ಎಲ್ಲ ಮುಗಿಸ್ಕೊ, ಆಮೇಲೆ ಅದೈತಿ ನಂದು ಇದೈತಿ ಬರೆಯೋದೈತಿ ಅಂತಂದು ನ್ಯಾವ ಹೇಳ್ಬೇಡ ನೋಡು. ಅಜ್ಜಿ, ಎಲ್ಲ ಆಗೈತಿ, ನಂದು ಓದೋದು ಎಲ್ಲ ಆಗೈತಿ. ಇನ್ನೊಂದು ಪೇಜ್ ಐತೆ ಅಷ್ಟ ಬರೆಯೋದು, ಅದನ್ನ ಬರೆದು ಮುಗಿಸ್ಬಿಡ್ತಾನೆ, ಆಗೋಕೈತಿ. ಆಮೇಲೆ ಜಳಕ ಮಾಡ್ತಾನೆ ಅಜ್ಜಿ ನಾನು. ಆಯ್ತಪ್ಪ, ಹಂಗೆ ಮಾಡುವಂತೆ. ನಾನು ಒಂದು ಸ್ವಲ್ಪ ಅವ್ರಿಕಾಳು ಹರ್ಕೊಂಬರ್ತೀನಿ ತಗೋ ಇತ್ಲಕ್ಕೆ ಹೋಗಿ. ಹ್ಞೂ ಅಜ್ಜಿ, ಆಯಿತು. ಈ ಗಿಡಗಳು ಹಾಳು ಮಾಡಕ್ಕಂತಾನೆ ಬಂದಿರ್ತಾವ ನೋಡಿ ಇವು ಕಾಗಿ ಅವು. ಎಷ್ಟರ ಸ್ವಚ್ಛ ಮಾಡು, ಹಿಂದೆ ಐತ್ಲ ಸ್ವಚ್ಛ ಇಡಕ್ ಬಿಡಂಗ ಇಲ್ಲ ಇವಂತ್ರು. ಶು ಶು, ಇದಂತ್ರ ಏನು ಬಿದ್ದೈತೆ ಏನೋ, ನಂಗೆ ಹೆಂಗೆ ತಿಂತೈತೆ ನೋಡಿ ಕುತ್ಕೊಂಡು. ಆಯ್ತಾಯ್ತು, ಏನು ಸಿಗ್ತಾವಾಸು ಅವ್ರಿಕಾಳು ಹರ್ಕೊಂಡು ಹೋಗ್ಬೇಕು. ಸಾರು ಏನು ಮಾಡ್ಯಾಳ ಏನೋ ಜ್ಯೋತಿ ನೋಡ್ತೇನೆ. ಅವ್ರಿಕಾಳು ಪಲ್ಯ ಅದನ್ನ ಮಾಡಿದ್ರೆ ರೊಟ್ಟಿ ಮಾಡ್ತಾಳೆ, ಉಂಡರ ಹೋಕ್ಕವು ಮಂಜ. ಆಯ್ತು ಬಿಡು, ಸಾಕು ಇಷ್ಟ ಅವ್ರಿಕಾಳು. ಮತ್ತೆ ಬೇಕಂದಾಗ ಹರ್ಕೊಳಕ್ ಬರ್ತೈತಿ. ಇನ್ನು ಎಳೆಯವದವು ಬಲ್ತಾವು, ಒಂದು ನಾಲ್ಕು ಹಂಗ ದೊಡ್ಡ ದೊಡ್ಡ ಕಾಳಿದ್ದ ಹರ್ಕೊಂಡನಿ, ಉಳ್ದವು ಮತ್ತೆ ಪಲ್ಯನಾರ ಸಾರ ಮಾಡಕ್ ಆಕಾವು. ಸಾವಿತ್ರಕ್ಕ ಅದಾಳಲ್ಲ, ಸಾವಿತ್ರಕ್ಕ ಸಾವಿತ್ರಕ್ಕ. ಹ್ಞೂ ಪಾರ್ವತಿ, ಯಾಕ ಇತ್ಲಕ್ ಬಂದ್ಬಿಟ್ಟಿಯಲ್ಲ, ಯಾಕ ಮುಂದೆ ಮನೆ ಬರ್ಬೇಕಿಲ್ಲ? ಯಾಕಿಲ್ವಾ, ಒಂದಿಟ್ಟು ಸಾರು ಬೇಕತ್ತ, ನನ್ನ ಮಗ ಬಂದತ್ವ ಕೆಲಸದಿಂದ. ಸಾರು ಬಿಡು, ನನ್ನ ಸೊಸಿ ಮಾಡ್ಯಾಳ ಅಂತಂದು ಕೈ ಬಿಟ್ಟು ಕುಂತಿದ್ನವ. ಅದು ಪಾಪ ಉಣ್ಣಾಕ ಬಂದತ್ ನನ್ನ ಮಗ. ಸಾರ ಇಲ್ಲ, ಇದು ಮಾಡೇ ಇಲ್ಲ. ಕುತ್ಕೊಂಡು ಅವನ್ ಫೋನ್ ನೋಡ್ಕೊಂತ ಕುಂತಾಳ. ಹೊತ್ತಾಗಿದ್ದ ಗೊತ್ತಾಗಿಲ್ಲ ಅಂತ ಆಕೆಗೆ. ಸಾರ ಮಾಡಿಲ್ಲ ಏನಿಲ್ವಾ. ನನ್ನ ಮಗ ಉಪವಾಸ ಹೋಕಾನ್ವ ಅನ್ನಕತ್ತೈತಿ. ಒಂದಿಟ್ಟು ಸಾರಿದ್ರು ಕೊಡ್ತೇನವ? ಅಯ್ಯೋ ಹೌದೇನ? ತಡಿ ನೋ, ಮನ್ಯಾಗ ಜ್ಯೋತಿ ಏನು ಮಾಡಕತ್ತಿದ್ಲ ಏನೋ ಗೊತ್ತಿಲ್ಲ. ನಾನು ಅವ್ರಿಕಾಳು ನಿನ್ನೆ ಹೂ ಹರಿಯಕ್ಕೆ ಬಂದಿದ್ನೆ, ಕನಕಾಂಬ್ರಿ ಜಗ್ಗಟ್ ಬಿಟ್ಟದ್ವು ಹಿತ್ಲದಾಗ ಅಂತಂದು. ಅರೇನಂತ ಬಂದಾಗ ಅವ್ರಿಕಾಳು ಜಗ್ ಬಿಟ್ಟದ್ವಲ್ಲ, ಹೂ ಸರ್ಕೊಂಡು ಹೋದ್ರಾತ ಅಂತಂದು ಬಂದೆ. ನೋಡ್ತಾನೆ ತಡಿ ಏನು ಮಾಡ್ಯಾಳ ಏನೋ. ಒಂದು ಬಟ್ಲನಾರ ಏನಾರ ತೊಗೊಂಬ, ಪುಣ್ಯ ಬರ್ತೈತೆ ನೋಡುವ ನಿನಗೆ. ಒಂದಿಟ್ಟು ಸಾರು ಕೊಡುವ, ನನ್ನ ಮಗ ಉಪವಾಸ ಹೋಗತಿ ಅಂತಂದು ಮನ್ಸಿಗೆ ಭಾಳ ಬೇಜಾರು ಅನಿಸ್ತೈತಿ. ಹಾಗಾಗಿ ಒಂದಿಟ್ಟು ರಾತ್ರಿ ಥರ ಇದ್ರು ಕೊಡವ ಸಾಯ್ತ್ರಕ್ಕ. ಇಲ್ಲಿ ಬಾ ಮಾಡ್ದಂಗೆ ಕಾಣ್ತಾಳ ಏನ. ಹಸಿಕಾಯಿ ಅದನ್ನ ಹೆಚ್ಚಾಕತ್ತಿದ್ಲು, ಸಾರಿಗೆ ಏನಾರ ಮಾಡಿರ್ಬೇಕು. ಒಂದು ಬಟ್ಲನಾರ ಏನಾರ ತೊಗೊಂಬ ಪಾರಕ್ಕ. ಹ್ಞೂ ಆಯ್ತು ತಗೊಳಕ್ಕ. ಪಾಪ ಏನು ಸೊಸಿನ ಏನ ಎಂತ ಅತ್ತಿಗೆ ಎಂತ ಸೊಸಿ ಕುಡಿತಿದ್ದಾರೆ ಇದ್ರದ್ದು. ತೀರ ಗಂಟಗ ಕೆಲ್ಸಕ್ಕೆ ಹೋಗೋ ಮುಂದೆ ಒಟ್ಟಿಗೆ ಹೊಟ್ಟೆ ತುಂಬ ಕೂಳ್ ಹಾಕಿ ಕಲ್ಸಕ್ಕೆ ಏನು ದಾಡುವ ಇವ್ರಿಗೆ ಹೆಣ್ಮಕ್ಳಿಗೆ. ಮನ್ಯಾಗಿದ್ದ ಏನ ಅಂತದು ಕಟ್ಟಿ ಕಡದ ಕಟ್ಟಿ ಹಾಕ್ತಾರ ಅನ್ನಂಗೆ ಮಾಡ್ತಾರೆ. ಏನ ಫೋನ್ ಒಂದು ಇದ್ಬಿಟ್ರೆ ಏನು ಬೇಡ, ಫೋನ್ ನೋಡ್ಕೊಂತ ಅವ್ರು ಇವ್ರು ಮಾಡಿದ್ವು ವಿಡಿಯೋಗಳು ನೋಡ್ಕೊಂತ ಕುಂತು ಬಿಡ್ತಾರೆ.
ಜ್ಯೋತಿ, ಏನು ಮಾಡಕತ್ತೀವ? ಅತ್ತೇರ, ಏನಿಲ್ಲ ನೋಡ್ರಿ, ಸಾರು ಬ್ಯಾಳೆ ಸಾರು ಮಾಡಿದೆ ಒಂದು ತಟ್ಟಗ, ಮತ್ತು ಪಲ್ಯ ಗಿಲ್ಲೆ ಇನ್ನ ಏನು ಮಾಡಿದ್ದಿಲ್ಲ. ಮಂಜ ಏನು ಮಾಡಕತ್ತದ್ರಿ? ಏನಿಲ್ವ, ಓದಾಕ ಕುಂತ ನೋಡಿ ಅಕ್ಕ. ಅದನ್ನ ಹೇಳಿ ಬಂದೆ, ಚಲೋ ನಂಗೆಲ್ಲ ಹೋಮ್ವರ್ಕ್ ಅದನ್ನ ಮಾಡ್ಕೊಳಪ್ಪ, ಅದು ಉಳ್ದೈತಿ ಇದು ಉಳ್ದೈತಿ ಅನ್ಬೇಡ. ಅವ್ನು ರಂಗ್ ಬಂದಾನ, ರಂಗಂ ಕೊಟ್ಟ ಕುತ್ಕೊಂಡು ಯಾಕ ಓದಾಕತ್ತಾನ. ಸುಮ್ಮನೆ ಅಜ್ಞಾನ ಸಾಲಿಗಲ್ಲೇ ಹೊತ್ತಾತನ ಒಂದು. ಹ್ಞೂ ರೀ ಅತ್ತೀರ, ಅಲ್ಲೇ ತಡ ಆಗೈತಿ, ಜಳಕಕ್ಕ ಕಳಿಸ್ಬೇಕತ್ತ ಅವನಿಗೆ ಹೇಳೇ ನೋಡ್ರಿ. ಈಗ ಬಂದದ್ದ, ಚಾ ಕೊಡಬೆ ಅಂತಂದು. ಹೋಗಪ್ಪ ಜಳಕಕ್ಕ ಅಂದೆ. ಹ್ಞೂ ಜಳಕಕ್ಕೆ ಹೋಗ್ಕಾನಿ ಅಂದ. ಒಂಚೂರು ನೋಡ್ರಿ ಅತ್ತೀರ, ಹೋಗ್ಯಾನ ಇಲ್ಲ, ಮತ್ತೆ ಅಲ್ಲೇ ನೀರ್ನ ಹಾಡ್ಕೊಂತ ಕುಂತ್ ಬಿಡ್ತಾನ ಅವನು. ಅದ್ ನಿಂದ್ರವ ಹೋಕಾನಿ. ಈಕಿ ಪಾರ್ವತಿ ಹಿಂದೆ ಇತ್ಲಕ್ಕ ಅವ್ರಿಗೆ ಕಾಳು ಹರಿಯಕಂತ ಹೋಗಿದ್ನೆ, ಅಲ್ಲೇ ಬಂದಿದ್ಲವ. ಮಗ ಕೆಲ್ಸಕ್ಕೆ ಹೊಂಟತಂತ, ಸೊಸಿ ಏನೇನು ಮಾಡಿಲ್ಲ ಅಂತ ಅಡ್ಗಿನ. ಒಂತಟಕ್ ಸಾರಿದ್ರು ಕೊಡವ ಸಾವಿತ್ರಕ್ಕ ಅಂತವ. ಮನ್ಸಿಗೆ ನಮ್ನೀನ್ ಆದಂಗಾತು. ಒಂದಿಟ್ಟು ಸಾರು ಕೊಡವ ಆಕೆಗೆ ಹೇಳೇನಿ, ಬಟ್ಲಾ ತೊಗೊಂಬಾರ್ವ, ತಗೊಂಡು ಹೋಗಿಸ್ಕೊಂಡು ಹೋಗು ಅಂದು. ನಾನು ಅವ್ನ ಹೋಗಿ ತಯಾರು ಮಾಡ್ತೇನೆ, ಒಂದಿಟ್ಟು ಸಾರು ಬಂದ್ಲು ಅಂದ್ರೆ ಕೊಡು. ಹೌದೇನ್ರಿ ಅತ್ತೀರ? ಯಾಕ ಮಾಡ್ತಿದ್ಲ ಅನಿಸ್ತೈತೆ ಆಕಿ. ಈಕಿ ಸುಮಿತ್ರ ಯಾಕ ಮಾಡೇ ಇಲ್ಲ ನೋಡ್ರಿ ಆಕಿ. ಕೊಟ್ಟು ಕಳ್ಸ್ತೇನೆ ತಗೊಳ್ರಿ ಅತ್ತೀರ, ಬರಾಕ್ ಹೇಳಿರಲ್ರಿ, ಇಂದ ಮಂಜಿನ ಕೈ ಕೊಟ್ಟು ಕಳ್ಸೋಣ. ಬೇಡ ಬೇಡ, ಆಕಿಗೆ ಹೇಳೇನ್ ತಗೋ. ಹಾಂ, ನಾ ಮಂಜಿನ ತಯಾರು ಮಾಡ್ತೇನೆ, ಆಕಿಗೆ ಹೇಳೇನಿ, ಬಂದು ಇಸ್ಕೊಂಡು ಹೋಗೋಣ. ಹ್ಞೂ ಆಯ್ತು ರೀ ಅತ್ತೀರ. ಅರಳುವ ಹೂಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ, ಬೆಳಕಿನ ಕಿರಣಗಳೇ ಬಣ್ಣಿಸಿರಿ, ಇರುಳಿಂದೆ ಬೆಳಕುಂಟು ತೋರಿಸಿರಿ, ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ, ಮನವೇ ಓ ಮನವೇ ನೀ ಬದಲಾಗು, ಏನೇ ಸಾಧನೆಗೂ ನೀ ಮೊದಲಾಗು, ಮನಸ್ಸು ಎಂಬ ಕನ್ನಡಿಯು ಹೊಡೆದು ಹೋಗಬಾರದು, ಬಾಳು ಒಂದು ಗೋಳು ಅಂತ ಓಡಿ ಹೋಗಬಾರದು, ಯಾರಿಗಿಲ್ಲಿ ನೋವಿಲ್ಲ, ಯಾರಿಗಿಲ್ಲಿ ಸಾವಿಲ್ಲ, ಕಾಲ ಕಳೆದ ಹಾದಿಯೆಲ್ಲ ಮಾಯವಾಗುವಂಥದು. ಜ್ಯೋತಿ, ಜ್ಯೋತಿ, ಏಕ ಬಾ ಕುಂದ್ರಕ. ಇಲ್ವ, ಕುಂದ್ರದ್ರಾಗ ಏನಿಲ್ಲ, ನಾನೀಗ ಅವಸರದಾಗ ಅದನಿ. ನನ್ನ ಮಗ ಕೆಲ್ಸಕ್ಕೆ ಹೊಂಟದವ, ಒಂದು ತಟ್ಟಗೆ ಸಾರು ಕೊಡು. ನಿಮ್ಮ ಅತ್ತೆ ಕೇಳಿದ್ನೆ ಮನ್ಯಾಗ, ಅಡುಗೆ ಮನ್ಯಾಗ, ಜ್ಯೋತಿ ಸಾರು ಏನೋ ಮಾಡಾಕತ್ತಿದ್ಲವ, ಹೋಗು ಇಸ್ಕೊಂಡು ಹೋಗು ಅಂತ ಅಂದ್ಲು. ನನ್ನ ಸೊಸಿ ದರಿದ್ರದ್ದು ಒಂದನಿ ಸಾರು ಏನೂ ಮಾಡಿಲ್ಲ ನೋಡುವ. ಗಂಡ ಕೆಲ್ಸಕ್ಕೆ ಹೋಗೋಣ ಅದನ್ನ ಅನ್ನೋದು ಕಬ್ರಿಲ್ದಂಗ ಕಬ್ರಿಗೆಟ್ಟು ಬರೀ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಗಣ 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 ತಿರುಗು ಅಂದ್ರೆ ತಿರುಗ್ತಾಳ ನೋಡು, ಒಂದಿಷ್ಟು ಜಕೆಟ್ ಹೊಲ್ಸ್ಕೊಂಡ್. ಏ ಹೌದೇನಕ್ಕ? ತಾಮ್ರಕ್ಕ ಬಟ್ಲ ತಗೊಂಬಂದಿ, ಏನು ತಗೊಂಬಂದಿ ಅಕ್ಕ? ತಗೊಳವ, ಬಟ್ಲ ತೊಗೊಂಬಂದ ನೋಡು, ಒಂದಿಟ್ಟು ಸಾರು ಕೊಡವ, ಗಡ ಹೊಕನಿ. ಇಲ್ಲ ಅಂದ್ರೆ ಉಪಾಸ ಹೋಗತ್ ನನ್ನ ಮಗ. ಹಂಗ ಜೀವ ಮರ ಮರ ಅಂತ ನನಗೆ ಉಪಾಸ ಹೋದ ಅಂದ್ರೆ ಅವನು. ಅದಕ್ಕಂತ್ರ ಹೆಂಡತಿ ಕಟ್ಕೊಂಡದಕ್ಕೆ ಏನೇನಿಲ್ಲ, ಕಬ್ರಿಗೆಟ್ಬಿಟ್ಟದ. ಅಂತಟಕ್ಕೆ ಸಾರು ಕೊಡವ, ಹೋಗು ಉಣ್ಣಾಕ್ ನೀಡ್ತಾನೆ, ಉಂಡು ಹೋಕತಿ. ಹ್ಞೂನಕ್ಕ.
ನೋಡಕ್ಕ ಸಾಕು ಸಾಕ ಸಾರು. ಸಾಕು ಬಿಡವ, ಪುಣ್ಯ ಬರ್ಲಿ ನಿನಗೆ ಕೊಡವ. ಕುಂದ್ರಕ್ಕ ಅಂದ್ರೆ ಅವಸರದಾಗ ಬಂದಿದ್ದೀನಿ ನೀನು. ಯಾಕ ಸಾರು ಮಾಡಿದ್ದಿಲ್ಲ ಏನ ನಿನ್ ಸಸಿ? ಯವ್ವ ಏನು ಮಾಡ್ಬೇಕವ ಅಂತ ದರಿದ್ರದು ಕುಡೈತಿ, ಬ್ಯಾಡಪ್ಪ ಬ್ಯಾಡಪ್ಪ ಅಂತ ಎಷ್ಟು ಬಡ್ಕಂಡೆ. ಇಲ್ಲವ ನಾ ಇಷ್ಟಪಟ್ಟ ನೀ ಅದನ್ನ ಆಕಿನ ಅಕ್ಕ ನೀ ಅಂತಂದು ಹಂಗ ಹಂಗ ಕುಣುದು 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 ಮಾಡ್ಕೊಂಡ ಆಕಿ ಕೈಯಾಗಿಂದ ಒಂದು ತುತ್ಕೊಂಡು ಕಾಣಕ್ಕಾಗಿಲ್ಲ ನೋಡುವ ನಮಗಂತ. ಬೆಳಗ್ಗೆ 7:30 ಆದ್ರೂ ಹೇಳಂಗಿಲ್ಲ. ಅವ್ನು ನೋಡಿದ್ರೆ 8 8 ಕಾಲಿಗೆ ಕೆಲ್ಸಕ್ಕೆ ಹೋಗ್ಬಿಡ್ತಾನ. ನಾನು ಎದ್ದು ಒಂದು ತಟ್ಟಗೆ ಏನಾರ ಮಾಡಿಕೊಡ್ತಿದ್ದೆ. ಇವತ್ತು ನನಗೂ ಯಾಕೆ ನಮ್ಮನಿ ಥಂಡಿಗೆ ಅದಕ್ಕೆ ಎದ್ದಳಂಗೆ ಆಗಲಿಲ್ಲ, ಮಕ್ಕೊಂಬಿಟ್ಟನಿ, ಜೋಮ್ ಹತ್ತಿದಂಗೆ ಆಗ್ಬಿಡ್ತಾನೆ ಇದ್ದಿ ಜಗ್ಗಟ್ಟು. ಎದ್ದು ನೋಡ್ತಾನೆ ಅಲ್ಲೇ ತಯಾರಾಗೇನ. ಆಕಿ ನೋಡಿದ್ರೆ ಬಿದ್ಕಂದಾಳ. ಅಲ್ಲ ಹೆಂಡತಿ ಎಬ್ಬಿಸ್ಕೊಂಡು ಒಂದಿಟ್ಟು ಅಡ್ಗಿನಾರ ಮಾಡಿಸ್ಕೊಂಡು ಹೋಗ್ಬೇಕು ಅನ್ನಂಗಿಲ್ಲ. ಆಕಿ ಮಕ್ಕೊಂಡಿರ್ತಾಳ, ಇವನು ಇರ್ಲಿ ಬಿಡಬೇವ ಅಲ್ಲೇ ಏನಾರು ತಿಂತಾನೆ ಅಂತಾನ ಹಂಗೆ ಹೋಗ್ಕಾನ. ಹಂಗ ಹೊರಗಿಂದ ಎಷ್ಟು ದಿವ್ಸ ಅಂತ ತಿಂತಾನವ ನೀನೇ ಹೇಳು. ಈಗ ನಿನ್ನ ಗಂಡ ನಿಮ್ಮ ಮಾವ ಹೊಲಕ್ಕೆ ಹೋಗಿ ಹೋಗ್ತಿರ್ತಾರೆ, ಎಷ್ಟು ದೌಡ್ ಎದ್ದು ನಸಗ್ನ್ಯಾಗ ಅಡುಗೆ ಮಾಡಿ ಎಲ್ಲ ಕಟ್ತಿದೀವ, ಕೂಲಿ ಆಳುಗಳಿಗೆಲ್ಲ ಕಟ್ತಿದಿ. ಹಾಂ, ಇಂಥ ಸೊಸಿ ಸಿಗಾಕು ಪುಣ್ಯ ಮಾಡಿರ್ಬೇಕವ ಇವ. ಅಯ್ಯೋ ಹೌದೇನಕ್ಕ, ನಾನು ಬಿಡು ಎಲ್ಲ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೆ. ಅಲ್ಲ ಹೊತ್ತತ್ತಿಗೆ ಒಂದಿಟ್ಟು ಏನಿರ್ತತಿ ಮನ್ಯಾಗಿಂದ ಕೆಲ್ಸರ, ಬಿಸಿಯದ ಒಂದಿಟ್ಟು ಅಡುಗೆ ಮಾಡಿ ಕಟ್ಟಿದ್ರ ಬೆಳಗ್ಗೆ ಹೋದಾರ ಸಂಜಿಕೆ ಬರ್ತಾರ, ಮಾಡಿ ಹಾಕಕ್ಕೆ ಏನವ ಇವ. ನಾನು ನೀನು ಅಂತವ ಆಕಿ ಅರ್ಥ ಮಾಡ್ಕೊಳಂಗಿಲ್ಲ, ಏನು ಮಾಡ್ಬೇಕು? ಏನಾರ ಹೇಳಕ್ಕೆ ಹೋದ್ರ ನಾನು ತವ್ರ ಮನ್ಯಾಗ ಹಂಗೆ ಇದ್ದೆ ಹಿಂಗಿದ್ದೆ, ನಮ್ಮವ್ವ ನನಗೇನು ಮಾಡಕ್ಕಸ್ತಿದ್ದಿಲ್ಲ, ನಮ್ಮಪ್ಪ ನಾನು ಬರೀ ಓದ್ಸೇತಿ ಹಂಗ ಹಿಂಗ ಹಾಡ್ರಾಡಿ ಹೇಳ್ತಾಳವ ಯವ. ಒಳ್ಳೆ ಇವನು ಕಟ್ಟಿಗೆ ಮಂದ ಇಲ್ಲಿ ನೋಡು ಎಲ್ಲಾರ ಇದ್ದ ಜೀವಕ್ಕ ಹುರ್ಲು. ಅಯ್ಯೋ ಯಾವುದೇನಕ್ಕ ಯವ ಇಂಥಾರ ಇದ್ರ ಮುಗೀತ್ ಬಿಡಕ್ಕ ಹಂಗಾರ. ಹ್ಞೂ ಯಾ ಹೋದ ನಿಮ್ಮ ಮಾವ ನಿನ್ನ ಗಂಡ ಎಲ್ಲ ಹೊಲಕ್ಕೆ ಹೋದ್ರನವ. ಹ್ಞೂನಕ್ಕ ಹೊಲಕ್ಕೆ ಹೋದ್ರು. ಅತ್ತಿಯರು ಬಂದು ಈಗ ಅವ್ರಿಕಾಳು ಹರ್ಕೊಂಬಂದು ಕೊಟ್ರು. ಕೊಟ್ಟು ಹೇಳೋದ್ರು ಅದ ಹಿಂಗ ಪರತಕ್ಕೆ ಬರ್ತಾಳ ಒಂದಿಟ್ಟು ಆಕಿ ಮಗಗ ಸಾರು ಅಥವಾ ಒಂದಿಟ್ಟು ಕೊಡು ಅಂತಂದು. ನಾನು ಇದ ಮಾಡಕತ್ತಿದ್ನಲ್ಲಕ್ಕ, ಕುದಿಯಾಕತ್ತಿತ್ತು ನೋಡಿ, ಒಲೆ ಮೇಲೆ ಇಟ್ಟನಿ. ನೀನು ಅವ್ರಿಕಾಳು ಪಲ್ಯ ರೊಟ್ಟಿ ಮಾಡ್ಬೇಕಿತ್ತು. ಮಾವರ್ಗೂ ಇವ್ರಿಗೂ ಒಂದಿಟ್ಟು ಉಪ್ಪಿಟ್ಟು ಮಾಡ್ಕೊಟ್ಟಿದ್ನಕ್ಕ. ಉಪ್ಪಿಟ್ಟು ತಿಂದು ಹೋದ್ರು. ಮಧ್ಯಾಹ್ನ ಊಟಕ್ಕೆ ಹೊಲಕ್ಕೆ ಕಟ್ ಕಳಿಸ್ಕೊಬಿಡು ಬುತ್ತಿ ಗಂಟು, ಮತ್ತೇನು ನಿಂತಿದ್ದು ತೊಗೊಂಡು ಹೋಗೋದು ಆಗಂಗಿಲ್ಲ, ಮನೆಗೆ ಇದು ಹೊಲಕ್ಕೆ ಕಳಿಸು ಅಂತಂದು ಹೇಳಿ ಹೋದ್ರಕ್ಕ. ಮತ್ತು ನಾನು ಬಿಡು ಹೊಲಕ್ಕೆ ಕಳ್ಸೋದೇನು ತಡ ಅಲ್ಲ, ಸಾರು ಮಾಡಿ ತೆಗೆದು ಮತ್ತು ಏನು ಕಾಯಿಪಲ್ಯ ಮಾಡೋದು ಅನ್ನೋದು ಇದ್ದಿಲ್ಲಕ್ಕ, ಕಾಯಿಪಲ್ಯ ಏನೇನು ಇದ್ದಿಲ್ಲ. ಮತ್ತು ಅತ್ತಿಯರು ಹಿತ್ಲದಾಗ ಅವ್ರಿಗೆ ಕಾಳ್ಬಿಟ್ಟದ್ವಂತ ಹೋಗಿ ಹರ್ಕೊಂಬಂದು ಕೊಟ್ರು. ಮತ್ತು ರೊಟ್ಟಿ ಮಾಡಿದ್ರಾತು ಈಗ ಅಂತ ನಿಂತಿದ್ನಕ್ಕ. ನೋಡುವ ಎಷ್ಟು ಮನಿದು ಮಂತ್ಯಾನದ್ದು ಎಷ್ಟು ಐತಿ ಐತಿ ನಿಮ್ಗೆ. ನನ್ನ ಸಸಿ ಅನ್ನೋದಕ್ಕೆ ಏನೇನಿಲ್ಲ ನೋಡುವ, ಮನಿದು ಮಂತ್ಯಾನದ್ದು ಏನಾರ ಆಗಲಿ ಅಲ್ಲೇ ಬಿದ್ದು ಹೊಡ್ಲಾಡಿದ್ರು ಒಂದು ಸಾರಿಗೆ ಮುಚ್ಚೋದು ಗೊತ್ತಿಲ್ಲ, ಪಲ್ಯಕ್ಕೆ ಮುಚ್ಚೋದು ಗೊತ್ತಿಲ್ಲ, ಏನಿಲ್ಲ. ಮಾಡಿಟ್ಟದು ಒಂದಿಟ್ಟು ನಿಡ್ಕೊಂಡು ಉಂಡು ಅಲ್ಲೇದಲ್ಲೇ ಬಿಟ್ಟು ಹೊಂಟು ಬಿಡ್ತಾಳೆ, ಮುಸುರಿ ತಿಕ್ಕೋದು ಗೊತ್ತಿಲ್ಲ ಹೊತ್ತೊತ್ತಿಗೆ. ಏನು ಹಂಗ ಕುಡ್ಕೊಂಡತಿ ಅವ್ರವ್ವ ಅವರಪ್ಪನ ಕರೆಸಿ ಹೇಳೋಣ ಅಂತ ನಾನು ಆಗೋದು ನನಗೂ. ಹೋಗ್ಲಿ ಬಿಡಕ್ಕ, ಸುಧಾರ್ಸಿ ಅಂತ ಅನಿಸ್ತೈತಿ. ಹೋಗ್ಲಿ, ತೀರಾ ಹಂಗ ಇದು ಮಾಡಕ್ ಹೋದ್ವಿ ಅಂದ್ರೆ ಮೈ ಮೇಲೆ ಬರ್ತಾರ. ಅವರಪ್ಪ ಅವ್ರನ್ನ ಕರೆಸಿ ಹೇಳನ್, ಮನ್ಯಾಗ ಒಂದಿಟ್ಟು ಮಾಡ್ಕೊಂಡು ಹೋಗೋಣಪ್ಪ, ಏನು ನಾನ ಹೋಗ್ಬೇಕಿ ಒಂದಿಟ್ಟು ಮಾಡಿ ಏನು ಹೊಲಕ್ಕೆ ಹೋದ ಅವನು ಬೆಳಗ್ಗೆ ಹೋದ ಅಂದ್ರೆ ಸಂಜೆಗೆ ಬರ್ತಾನ, ಮನ್ಯಾಗ ಒಂದಿಟ್ಟು ಮಾಡಿ ಇದು ಮಾಡು ಅಂತ ನೀನೇ ಹೇಳಿ ತಿಳಿಸಿ ತಿಳ್ಕೊಳ್ಳಿಲ್ಲಕ್ರ ಅವರಪ್ಪ ಹೋಗಿ ಹೇಳುವಂತೆ ಅಂತ. ಹ್ಞೂ ಬರ್ತಾನ ತಗೋ ನಾನು. ಹ್ಞೂನಕ್ಕ ಹೋಗ, ಆಮೇಲೆ ಬಿಡು ಇದ್ದಾಗ ಬಾರಕ್ಕ. ಹಾಂ, ಏನಾರ ಬೇಕಂದ್ರೆ ಬಾರಕ್ಕ, ನಾಚ್ಕೊಳಕ್ ಹೋಗ್ಬೇಡ. ಏನ ಮಾಡಿದ್ದೆ ಅಂದ್ರೆ ಕೊಡ್ತಾನೆ ಬಿಸಿದ್ ಪಾಪ ನೀನು, ಮತ್ತು ಒಂದೊಂದು ಹೊತ್ನ್ಯಾಗ ಮಾಡೋದಾಗಂಗಿಲ್ಲ. ಹ್ಞೂ ಬರ್ತಾನ ತಗೋ, ಪುಣ್ಯ ಬರ್ಲವ ನಿನಗೆ.
ಹಾಯ್ ಹಲೋ ಸ್ನೇಹಿತರೆ, ಇವತ್ತಿನ ಕತೆ ನಿಮಗೆ ಹೆಂಗೆ ಅನಿಸ್ತ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ನಾವು ಹಿಂಗೆ ಇರ್ತಾವೆ ನೋಡ್ರಿ ಓಣ್ಯಾಗ. ಒಬ್ಬೊಬ್ರ ಮನ್ಯಾಗ ಏನಾರ ಹಿಂಗೆ ಸಾಲ ಬಿತ್ತಂದ್ರ ಗೆಳತಿಯರ ಮನೆಯಲ್ಲ ಅಂತಂದು ಬಂದು ಕೇಳ್ತಿರ್ತಾರೆ. ಸಿಟಿಯಾಗ ಹಿಂಗೆಲ್ಲ ನಡೆಯಂಗಿಲ್ರಿ. ಅವ್ರ ಮನೆಗೆ ಯಾಕೆ ಹೋಗ್ಬೇಕು, ಇವ್ರ ಮನೆಗೆ ಯಾಕೆ ಹೋಗ್ಬೇಕು ಅನ್ನಂಗಿರ್ತೈತ್ರಿ. ನೀವು ಹಿಂಗೆ ಇರ್ತೀರ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತಿನ ಕತೆ ನಿಮಗೆ ಒಂಚೂರಾದ್ರೂ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿರಿ. ಇವತ್ತಿನ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.